ನೋಡಿ ಸರ್, ಮಾಡೋಣ, ಸಬ್ಜೆಕ್ಟ್ ಮಾಡೋಣ, ಇವತ್ತು ಸಂಜೆವರೆಗೂ ಮಾಡೋಣ, ಅಡ್ಡಿಲ್ಲ. ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಇವತ್ತು ಎಲ್ಲೋ ಒಬ್ರು ಫೋನ್, ಎಲ್ಲರೂ ನಮ್ ತರ ದಡ್ರಿರಲ್ಲ, ಕೆಲವೊಬ್ರು ಭಾರಿ ಜಾಣ್ರಿರ್ತಾರೆ, ಫೋನ್ ನಂಬರ್ ಜಾಸ್ತಿ ಇರ್ತಾವೆ, ಮಾಡಿರ್ತಾರೆ. ನೀವು ಇಂಥ ಇಂಥ ಎಲ್ಲಾ ಫೋನ್ ನಂಬರ್ಗಳನ್ನು ನಿಮ್ಮ ಹತ್ರ ಗೊತ್ತಿದೆ, ನೀವು ಎಕ್ಸಾಕ್ಟ್ ಆಗಿ ಹೋಗ್ಬೇಡಿ. ಬಿ ಪಿ ನಿಮಗೆ ಯಾವಾಗ ಬಂದಿದೆ, ಶುಗರ್ ಯಾವಾಗ, ನನಗೂ ಅವಾಗಲೇ ಬಂದಿದೆ, ನಿಮಗೆ ಗೊತ್ತಿದೆ. ಎರಡ್ ಸಾವಿರದ ಒಂಬತ್ತರಲ್ಲಿ ನನಗೂ ಬಂದಿದೆ, ಬಿ ಪಿ ಬಂದಿದೆ, ಶುಗರು ಬಂದಿದೆ. ಹಂಗಂತ ನಾನೇನು ಭಾರಿ ಜಾಣಲ್ಲ, ಭಾರಿ ದಡ್ಡಲ್ಲ, ಆಯ್ತಾ? ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಇವತ್ತು ನಾವೊಂದು ಡಿಸೈಡ್ ನೋಟ್ ಕೊಟ್ಟಿದ್ದೀವಿ, ಯಾವುದು ನಮ್ಮ ಪಕ್ಷದ ಸದಸ್ಯರ ನಾನು ಸೈನ್ ಹಾಕಿದ್ದೀವಿ. ಹಾಗೆ ಅದನ್ನ ನಾವು ನಾವು ಕುತ್ಕೊಂಡು ಡಿಸ್ಕಸ್ ಮಾಡೋಣ. ಮೊನ್ನೆ ಪಾಪ ನಮ್ಮ ಆಡಳಿತ ಪಕ್ಷ ಸದಸ್ಯರು ಹೋಗಿ ಡಿ ಸಿ ಅವ್ರಿಗೆ ಕೊಟ್ಟು ಬಂದಿದ್ದಾರೆ. ಅದು ನನಗೆ ಗೊತ್ತಿಲ್ಲ, ಇವಾಗ ಗೊತ್ತಾಯ್ತು. ಹಾಗೆ ಅಂತ ಹೇಳಿ ಅವ್ರು ಕೊಟ್ಟು ತಪ್ಪಂತ ನಾನು ಹೇಳಕ್ಕಾಗಲ್ಲ, ನಾಗಪ್ಪನವ್ರು ಮಾಡಿದ ಕೆಲಸ ಎಲ್ಲದೂ ತಪ್ಪಂತ ಹೇಳಕ್ಕಾಗಲ್ಲ. ನನ್ನ ವಾರ್ಡ್ನಲ್ಲಿ ನೀವು ಕೆಲಸ ಆಗಿದೆ ಕೆಲಸ ಆಗಿದೆ ಅಂತ ಹೇಳೋದು ಸತ್ಯ ಇದೆ, ಹೇಳ್ತೀನಿ ಕೇಳಿ. ನನ್ನ ವಾರ್ಡಲ್ಲಿ ಎಲ್ಲ ರಸ್ತೆಗಳು ಅರಳು ಆಗಿದ್ವು, ಜಲ್ಲಿ ಹಾಕಿಸ್ಕೊಟ್ಟಿದ್ದೀರಾ. ಆ ರಸ್ತೆ ಎಲ್ಲೂ ಆಗಿಲ್ಲ, ಚರಂಡಿ ಎಲ್ಲೂ ಆಗಿಲ್ಲ. ಈಗ ನಾನೇ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು ಗಣಪತಿ ಟೂರ್ಸಲ್ಲಿ ಐವತ್ತು ಮೀಟರ್ ಚರಂಡಿ ಮಾಡಿಕೊಡಿ ಅಂದಿನಿ. ಮೊನ್ನೆ ಯಶೋಧರನ ಹತ್ರ ಮಾಡಿಸಿದ್ವಿ, ಅದು ಇನ್ನೂ ಸರಿಯಾಗಿ ಕೆಲಸ ಆಗಿಲ್ಲ. ಅದು ಆಗುತ್ತೆ ಅನ್ನೋದು ನಂಗೆ ನಂಬಿಕೆ ಇದೆ. ಯಾಕಂತ ಹೇಳಿದ್ರೆ ಆಡಳಿತ ಪಕ್ಷದ ಜೊತೆ ವಿರೋಧ ಪಕ್ಷನೂ ಇರಲೇಬೇಕು. ಇವತ್ತು ನಮ್ಮ ಮಾನ್ಯ ಶಾಸಕರು ಆಡಳಿತ ಪಕ್ಷ ಇದೆ, ವಿರೋಧ ಪಕ್ಷದವ್ರು ಮಾತಾಡ್ತಾರಂತ ಅವ್ರ ಹತ್ರ ಹೋಗಿ ನಾವು ಗಲಾಟೆ ಮಾಡೋಕ್ಕಾಗತ್ತಾ? ಇಲ್ಲಲ್ಲ, ಅವೆಲ್ಲ ಸರ್ವೇ ಸಾಮಾನ್ಯ. ನಮಗೆ ಇಲ್ಲಿ ನೋಡಿ ಸರ್, ಸ್ವಚ್ಛತೆ ನನ್ನ ವಾರ್ಡಿ ನಿನ್ನೆ ಅವರಿಗೆ ಸ್ವಚ್ಛತೆ ಮಾಡಿದ್ರಿ, ಇವತ್ತು ಸ್ವಚ್ಛತೆ ಇಲ್ಲ, ಜಮ್ಮುಗಾರ್ ಕಾಡು ಬೆಳೆದ್ಬಿಟ್ಟಿದೆ. ಇವತ್ತು ಕಾಲೇಜ್ ಮಕ್ಕಳು ನಮ್ಮ ಮನೆ ಬಂದಿದ್ರು, ಹಾಸ್ಟೆಲ್ ಮಕ್ಕಳು, ನಾವು ಬರಂಗಿಲ್ಲ, ಕಾಡು ಬೆಳೆದಿದೆ, ನಮ್ಗೆ ಯಾರು ತೊಂದರೆ ಕೊಟ್ರೆ ಯಾರು ಹೊಣೆ ಅಂತ ಬಂದಿದ್ರು. ಐವತ್ತು ಮಕ್ಕಳು ಇವತ್ತು ನಮ್ಮನೆ ಬೆಳಗ್ಗೆ ನಾನು ವಾಕ್ ಮಾಡೋಕ್ಕಿಂತ ಮುಂಚೆ ಬಂದಿದ್ರು. ನಾನು ಹೇಳಿದ್ದೀನಿ, ನಿನ್ನೆವರೆಗೂ ಮಾಡಿದ್ದಾರೆ ಬಳಲ್ಮಕ್ಕಿನ, ಇನ್ನು ನಾಳೆ ಯಾಕೆ ಗೊತ್ತ, ಯಾಕಂದ್ರೆ ನಿಮ್ಮ ಮೊಬೈಲಲ್ಲಿ ನೋಡಿದ್ರೆ ನಿಲ್ಸಿದೀವಿ ಅಂತ ಬಂದಿದೆ. ಅದು ಯಾಕೆ ನಿಲ್ಸಿದ್ದಾರೆ, ಇವತ್ತು ಮೀಟಿಂಗ್ ಇದೆ ಕೇಳ್ತೀನಿ ಅಂತ ಹೇಳಿದ್ರು. ಯಾಕಂತ ಹೇಳಿದ್ರೆ ಸ್ವಚ್ಛತೆ ಬಗ್ಗೆ ಗಮನ ಕೊಡಿ, ಮೊದಲು ಸ್ವಚ್ಛತೆ. ನನ್ನ ವಾರ್ಡಿ ಕೆಲಸ ಮೇಘಣ್ಣ ಹೇಳಿದ್ರು, ಮೇಘಣ್ಣ ನಾವ್ ಬೇಕಾದ್ರೆ ಈಗಲೇ ಜಲ್ಲಿ ಹಾಕಿಕೊಟ್ಟದ್ದು ಸತ್ಯ ಇದೆ, ಯಾವುದೇ ಟಾರ್ ರಸ್ತೆ ಆಗಿಲ್ಲ.
ರವಿಗೊಂದು ಅವಕಾಶ.
ಹೇಳ ಕೇಳಕ್ಕ, ಸ್ವಚ್ಛತೆನೂ ಅಷ್ಟೇ. ನಾನು ನಿಮ್ಮ ವಾರ್ಡೆಲ್ಲ ಮಾಡ್ಕೊ ಬರ್ರಪ್ಪ ಅಂತ ನಾ ಅವರಿಗೆ ರಿಕ್ವೆಸ್ಟ್ ಹೇಳ್ತೀನಿ, ಮಾಡ್ರ ಬೇರೆ ವಾರ್ಡಿ ಮಾಡ್ರ, ನಾನು ಲೇಟರ್ ರೋಡ್ ಇಲ್ಲ ಅಂತ ಹೇಳ್ತೀನಿ ನಾನು. ಆ ತರ ಭಾವನೆಗಳು ಇಟ್ಕೊಂಡು ಬಂದವ್ರು ನಾವು. ಹಾಗೆ ನೀವು ಎಕ್ಸಾಕ್ಟ್ ಹಾಕೋಬೇಡಿ. ನಮಗೂ ಆಡಳಿತ ಮಾಡೋದ್ರ ಬಗ್ಗೆನೂ ಅಭಿಮಾನ ಇದೆ. ನಾವು ವಿರೋಧ ಪಕ್ಷವಾಗಿ ಸುಮ್ಮನೆ ಕುಂತು ಹೋದ ಅಂದ್ರೆ ಅವ್ನ್ ದಡ್ಡ ನಿದ್ರೆ ಮಾಡಿ ಹೋದ ಅಂತಾರೆ. ಆಡಳಿತ ಪಕ್ಷದವ್ರು ಹೇಳ್ತಾರೆ, ನಾ ಗಣಪತಿ ವಿರೋಧ ಪಕ್ಷದ ನಾಯಕ ಅಷ್ಟೇನೆ, ಅಧ್ಯಕ್ಷರಿಗೆ ಏನು ಚಾಟಿ ಬೀಸಲ್ಲ ಅಂತಾರಂತೆ. ಆ
ಯಾರು?
ಆ ತರ ಮಾತುಗಳೆಲ್ಲ ನಮಗೆ ಬಂದಿದ್ದಾವೆ. ನಾನು ನಿಜವಾಗಿಯೂ ದಡ್ಡ ಅಲ್ಲ, ರಾಜಕಾರಣದಲ್ಲಿ ಬುದ್ಧಿವಂತನೇ ನಾನು. ವ್ಯವಹಾರಿಕ ದಡ್ಡ ಇರ್ಬೋದು, ಇಲ್ಲಿ ವ್ಯವಹಾರ ಬೇಡ, ರಾಜಕಾರಣದಲ್ಲಿ ಗಣಪತಿ ಮಂಡಗಳಲೆ ಬುದ್ಧಿವಂತನೇ. ತಿಳ್ಕೊ.